ಅಭಿವೃದ್ಧಿಯನ್ನು ಬಿಟ್ಬಿಟ್ಟು ಮತ್ತೆ ದ್ವೇಷ ಭಾಷಣವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ದಾರಾ? ಇಷ್ಟು ದಿನ ಕೇವಲ ಎಂ ಪಿಗಳು ದ್ವೇಷ ಭಾಷಣವನ್ನು ಮಾಡ್ತಾ ಇದ್ರು, ಅನೇಕರಿಗೆ ಟಿಕೆಟೇ ಸಿಕ್ಕಲಿಲ್ಲ. ಈ ಬಾರಿ ದ್ವೇಷ ಭಾಷಣ ವೀರರಿದ್ರಲ್ಲ, ಇಂಥವ್ರಿಗೆ ಅವರದ್ದೇ ಪಾರ್ಟಿ ಟಿಕೆಟ್ ಕೂಡ ಕೊಡಲಿಲ್ಲ. ದ್ವೇಷ ಭಾಷಣ ಮಾಡ್ತಾಯಿದ್ರು ಮಾಡ್ತಾಯಿದ್ರು ಹೇಟ್ ಸ್ಪೀಚ್ ಅಂತಾರೆ ಅದನ್ನು. ಒಂದು ಕೋಮುವನ್ನು, ಒಂದು ಜನಾಂಗವನ್ನು, ಒಂದು ಧರ್ಮವನ್ನು ಆಧಾರವಾಗಿಟ್ಕೊಂಡು ಅವರ ವಿರುದ್ಧದಲ್ಲಿ ದ್ವೇಷದ ಭಾಷಣ ಮಾಡೋದು ಅಂತ. ಈಗ ಮುಸ್ಲಿಂ ಸಮುದಾಯದ ವಿರುದ್ಧವಾಗಿ ಪ್ರಧಾನಿ ಮೋದಿಯವರೇ ದ್ವೇಷ ಭಾಷಣವನ್ನು ಶುರು ಮಾಡಿದ್ದಾರಾ? ನೋಡಿ, ಒಂದು ಕಡೆ ಏನಾಗುತ್ತೆ, ಯಾವುದೇ ಲೀಡರ್ ಆಗಲಿ, ಯಾವುದೇ ದೇಶದಲ್ಲಾಗಲಿ ಹತ್ತು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ ಮೇಲೆ ತಾನೆಂಥ ಸುಧಾರಣೆ ತಂದೆ, ಏನು ಅಭಿವೃದ್ಧಿಯನ್ನು ಮಾಡಿದೆ, ದೇಶದ ಸಾಲವನ್ನು ಹೇಗೆ ಕಡಿಮೆ ಮಾಡಿದೆ, ಬಡ ಜನರ ಜೀವನ ಮಟ್ಟವನ್ನು ಹೇಗೆ ಸುಧಾರಣೆ ಮಾಡಿದೆ, ಹಸಿವನ್ನು ಹೇಗೆ ನಾನು ಕಡಿಮೆ ಮಾಡಿದ್ದೀನಿ ದೇಶದಲ್ಲಿ, ಆಹಾರದ ಪೂರೈಕೆಯನ್ನು ಹೇಗೆ ನಾನು ಜಾಸ್ತಿ ಮಾಡಿದೆ, ಎಷ್ಟು ಜನ ಯುವಕರಿಗೆ ನಾನು ಕೆಲಸವನ್ನು ಕೊಡ್ತಾ ಇದ್ದೀನಿ, ಯಾವ ರೀತಿಯಲ್ಲಿ ಹಣದುಬ್ಬರವನ್ನು ನಾನು ಕಡಿಮೆ ಮಾಡಿದೆ, ಡಾಲರ್ ಎದುರುಗಡೆ ರೂಪಾಯಿ ಮೌಲ್ಯವನ್ನು ಜಾಸ್ತಿ ಆಗೋ ನಿಟ್ಟಿನಲ್ಲಿ ನಾನು ಏನೇನು ಮಾಡಿದೆ, ದೇಶದ ಇವತ್ತಿನ ಸ್ಥಿತಿಗತಿ ಏನು, ಯಾವೆಲ್ಲ ಸಂಪತ್ತನ್ನು ದೇಶಕ್ಕಾಗಿ ನಾನು ಸೃಷ್ಟಿ ಮಾಡಿದೆ, ನಾನು ಉತ್ಪಾದನೆ ಮಾಡಿದೆ ದೇಶಕ್ಕೆ ಸಂಪತ್ತನ್ನು, ಈ ವಿಷಯಗಳು ಒಂದು ಮಾರ್ಕ್ಸ್ ಕಾರ್ಡ್ ಆಗುತ್ತೆ ಒಬ್ಬ ವ್ಯಕ್ತಿಗೆ, ಅದೊಂದು ಮಾರ್ಕ್ಸ್ ಕಾರ್ಡ್ ಆಗುತ್ತೆ. ಇಂಥ ಸಾಧನೆ ಮಾಡಿದ್ದಾರೆ ಅಂತೇಳಿ ಆ ಮಾರ್ಕ್ಸ್ ಕಾರ್ಡ್ ಇಟ್ಬಿಟ್ರೆ ಮುಗೀತು. ಹತ್ತು ವರ್ಷಗಳಾದ ಮೇಲೂ ನೀವು ಆ ಮಾರ್ಕ್ಸ್ ಕಾರ್ಡ್ ಇಡದೆ ಮತ್ತು ಅದೇ ಹಳೇದೇ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಅಲ್ಲೇನೋ ಸಮಸ್ಯೆ ಇದೆ ಅಂತ ಅನ್ಸಲ್ವಾ ಅಂತ. ಧರ್ಮಾಧಾರಿತ ಭಾಷಣವನ್ನು ಮಾಡಿ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆಯನ್ನು ಮಾಡಿದ್ದಾರಾ ನರೇಂದ್ರ ಮೋದಿಯವರು ಅಂತ. Model code of conduct M C C ಇದನ್ನು ಉಲ್ಲಂಘನೆ ಮಾಡಿದ್ದಾರಾ ನರೇಂದ್ರ ಮೋದಿಯವರು ಅಂತ. ರಾಜಸ್ಥಾನದ ಚುನಾವಣಾ ಭಾಷಣದಲ್ಲಿ ಕಾಂಗ್ರೆಸ್ನ ಪ್ರಣಾಳಿಕೆಯ ಬಗ್ಗೆ ಮೋದಿ ಟೀಕೆ ಮಾಡಿದ್ದಾರೆ. ಹೆಚ್ಚು ಮಕ್ಕಳನ್ನು ಹೆರುವ ಮುಸ್ಲಿಂ ಸಮುದಾಯದವರಿಗೆ ಹೆಚ್ಚಿನ ಸಂಪತ್ತನ್ನು ಹಂಚಿಕೆ ಮಾಡ್ತಾರೆ ಇವರು ಅಂತ. ಹಿಂದೂಗಳ ಮಾಂಗಲ್ಯ ಸೂತ್ರವನ್ನು ಕಿತ್ಕೊಂಡು ಮುಸ್ಲಿಂ ಸಮುದಾಯಕ್ಕೆ ಇವರು ಕೊಟ್ಟುಬಿಡ್ತಾರೆ. ಕಾಂಗ್ರೆಸ್ ಪ್ರಣಾಳಿಕೆ ಟೀಕಿಸುವ ಭರದಲ್ಲಿ ಮುಸ್ಲಿಮರ ಮೇಲೆ ಮೋದಿಯವರು ಆರೋಪವನ್ನು ಮಾಡಿದ್ದಾರೆ. ಕಷ್ಟಪಟ್ಟು ದುಡಿದಂಥ ಸಂಪತ್ತು ಇನ್ಫಿಲ್ಟ್ರೇಟರ್ಸ್, ನುಸುಳುಕೋರರಿರ್ತಾರಲ್ಲ, ಬೇರೆ ದೇಶದಿಂದ ನುಸುಳಿಕೊಂಡು ಬಂದಂಥವರಿಗೆ ಅವರಿಗೆ ಹಂಚಬೇಕಾ? ನರೇಂದ್ರ ಮೋದಿಯವರ ಭಾಷಣ ಇದು. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ ಮಹಿಳೆಯರೇ, ಮತದಾರರೇ, ಜನಗಳೇ, ಭಾಯಿಯೋ ಬೆಹನೋ, ಒಪ್ಕೋತೀರಾ ಇದಕ್ಕೆ? ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಹೇಳ್ತಾ ಇದೆ ಈ ಥರ. ಇದು ಪ್ರಧಾನಿ ಮೋದಿಯವರ ಪಾಲಿಗೆ ಅತ್ಯಂತ ವಿನಾಶಕಾರಿ ಹೇಳಿಕೆ ಇದು ಅಂತ ಹೇಳಿ ನೆಟ್ಟಿಗರು ಒಂದು ಕಡೆ ಗರಂ ಆಗಿದ್ದಾರೆ. ಆದರೆ ಮೋದಿ ವಿರುದ್ಧವಾಗಿ ಇದುವರೆಗೂ ಚುನಾವಣಾ ಆಯೋಗ ಒಂದೇ ಒಂದು ಕೇಸ್ ಕೂಡ ದಾಖಲಿಸಿಕೊಂಡಿಲ್ಲ. ಅಟ್ the same time ಇದೇ ಒಂದು ಭರದಲ್ಲೇ ನರೇಂದ್ರ ಮೋದಿ ಇನ್ನೊಂದು ಮಾತು ಹೇಳ್ತಾರೆ, ಈ ದೇಶದ ಸಂಪತ್ತಿನಲ್ಲಿ ಮುಸ್ಲಿಮರಿಗೆ ಮೊದಲ ಆದ್ಯತೆ ಇದೆ ಅಂತ ಹೇಳಿ ಮನಮೋಹನ್ ಸಿಂಗ್ ಅವರೇ ಭಾಷಣ ಮಾಡಿಬಿಟ್ಟಿದ್ರು ಅಂತ. ಅವರ ಒಂದು ಇದೇ ಒಂದು ಭಾಷಣದ ಓಘದಲ್ಲಿ ಆ ಒಂದು ಮಾತು ಕೂಡ ಬಂದು ಹೋಗುತ್ತೆ. ಇದಕ್ಕೆ ಪಿ ಎಮ್ ಒ ಕಡೆಯಿಂದ ನಾವು ಚೆಕ್ ಮಾಡಿದಾಗ, ಪ್ರೈಮ್ ಮಿನಿಸ್ಟರ್ ಆಫೀಸ್ ಇರುತ್ತಲ್ಲ, ಹೌದಾ ಈ ಥರ ಮನಮೋಹನ್ ಸಿಂಗ್ ಅವರು ಮಾತಾಡಿದ್ರ ಅಂತ ಚೆಕ್ ಮಾಡಿದಾಗ ಆಘಾತಕಾರಿ ವಿಚಾರಗಳು ಅಲ್ಲಿವೆ. ಅಂದರೆ ಈ ಹೇಳಿಕೆಗೆ ವ್ಯತಿರಿಕ್ತವಾಗಿ, ಅಂದರೆ ಇದನ್ನು ಮಿಸ್ ಇಂಟರ್ಪ್ಟ್ ಮಾಡಿದ್ರ, ತಪ್ಪಾಗಿ ಮನಮೋಹನ್ ಸಿಂಗ್ ಅವರ ಹೇಳಿಕೆಯನ್ನು ದಾಖಲಿಸಿದ್ದಾರಾ ಇವರು, ಅಪಾರ್ಥ ಬರೋ ರೀತಿಯಲ್ಲಿ ಮಾತಾಡಿದ್ದಾರಾ, ಹೇಳದೇ ಇರುವುದನ್ನು ಹೇಳಿದ್ರು ಅಂತ ನರೇಂದ್ರ ಮೋದಿಯವರು ಮಾತಾಡಿದ್ದಾರಾ?
ದಾರಿ ತಪ್ಪಿಸಿದ್ದಾರಾ ಇಡೀ ಹೇಳಿಕೆಯನ್ನು, ಉದ್ದೇಶವನ್ನು ಅಂತ ಚೆಕ್ ಮಾಡಿಕೊಂಡಾಗ ಭಾಳ ಇಂಟ್ರೆಸ್ಟಿಂಗ್ ಇದೆ ಇಲ್ಲಿ. ಅಂದರೆ ಮಹಿಳೆಯರೇ, ನಿಮ್ಮ ಸಂಪತ್ತಿನ ಲೆಕ್ಕ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ನಿಮ್ಮ ಗೋಲ್ಡನ್ ಲೆಕ್ಕ ಮಾಡ್ತಾ ಇದ್ದಾರೆ, ನಿಮ್ಮ ತಾಳಿಗಳನ್ನ ಲೆಕ್ಕ ಮಾಡ್ತಾ ಇದ್ದಾರೆ ಇವರು. ಇದನ್ನು ಲೆಕ್ಕ ಮಾಡಿಕೊಂಡು ಆಮೇಲೆ ಇದನ್ನು ನುಸುಳುಕೋರರು ಹೊರಗಡೆಯಿಂದ ಬಂದಂಥವ್ರಿಗೆ ಹಂಚಿಬಿಡ್ತಾರೆ, ಅವರಿಗೆಲ್ಲ ಮಕ್ಕಳು ಜಾಸ್ತಿ ಇವೆ. ಇದೊಂದು ಧಾಟಿ. ಈ ಧಾಟಿಗೆ ನಾವು ಚೆಕ್ ಮಾಡಿಕೊಂಡಾಗ ಜೊತೆಗೆ ದೇಶದ ಸಂಪತ್ತಿನಲ್ಲಿ ಮುಸ್ಲಿಮರಿಗೆ ಮೊದಲ ಆದ್ಯತೆ ಕೊಡಬೇಕು ಅಂತ ಮನಮೋಹನ್ ಸಿಂಗ್ ಅವರೇ ಹೇಳಿಬಿಟ್ಟಿದ್ರು ಅಂತ. ಆ ಚೆಕ್ ಮಾಡಿದಾಗ ಇಲ್ಲಿ ಪಿ ಎಮ್ ಒ ಕಡೆಯಿಂದ ಒಂದು ಉತ್ತರ ಬರುತ್ತೆ. ಇಂಟ್ರೆಸ್ಟಿಂಗ್ ಉತ್ತರ ಇದು. ಈ ಒಂದು ಉತ್ತರದ ಪ್ರಕಾರ ನಾವು ಹೋದಾಗ ನಿಮಗೆ ಆಘಾತಕಾರಿ ವಿಚಾರಗಳಲ್ಲಿ ಎದುರಾಗ್ತವಲ್ಲಿ. ಆ ತರಹದ ಯಾವುದೇ ಉತ್ತರವನ್ನು ಯಾವುದೇ ಉತ್ತರವನ್ನು ಅಲ್ಲಿ ನರೇಂದ್ರ ಮೋದಿ ಅವರು ಹೇಳಿದಂಥ ಯಾವುದೇ ರೀತಿಯಲ್ಲಿ ಮನಮೋಹನ್ ಸಿಂಗ್ ಅವರು ಮಾತಾಡಿರಲ್ಲ. ಅವರಲ್ಲಿ ಬಹಳ ಕ್ಲಿಯರ್ ಕ್ಲಿಯರಾಗಿ ಹೇಳಿರ್ತಾರೆ ಮನಮೋಹನ್ ಸಿಂಗ್ ಅವರು. ಅವ್ರು ಹೇಳ್ತಾರಲ್ಲಿ ನೋಡಿ, Modi's claim that Doctor Singh said that is not new and was refuted in two thousand six itself by Singh's P M O. When Modi had first made the false claim, the P M O had termed such remarks a deliberate and mischievous misinterpretation of what the Prime Minister said here yesterday at the meeting of the National Development Council on fiscal priorities of the government. It was termed an avoidable controversy has been generated. The Prime Minister's observation have also been quoted out of context in some sections of the electronic media. ಈ ಒಂದು ಉತ್ತರ ಕೂಡ ನಮಗೆ ಆ ಕಡೆಯಿಂದ ಇಲ್ಲಿ ಸಿಗ್ತಾ ಹೋಗ್ತಾ ಇದೆ. ಅಲ್ಲಿ ಹೇಳ್ತಾರೆ, ಅವತ್ತು ಮನಮೋಹನ್ ಸಿಂಗ್ ಅವರು ಮಾಡಿದಂಥ ಒಂದು ಭಾಷಣದ ಬಗ್ಗೆ ಇವತ್ತು ಹೇಳಲಾದಂಥ ಹೇಳಿಕೆ ಏನಿತ್ತು ಅಂತ ಹೇಳ್ಬಿಡ್ತೀನಿ. ಇವರು ತಿರುಚಿದ್ದಾರಾ ತಿರುಚಿಲ್ವಾ ನಿಮಗೆ ಬಿಟ್ಬಿಡ್ತೀನಿ ಆ ಒಂದು ವಿಚಾರವನ್ನು. I believe Manmohan Singh ಅವರು ಮಾಡಿರೋ ಭಾಷಣ ಇದು. I believe our collective priorities are clear. Agriculture, irrigation and water resources, health, education, critical investment in rural infrastructure and the essential public investment needs of general infrastructure, along with programs for the upliftment of S C, S Ts, other backward classes, minorities and women and children. The component plans for scheduled castes and scheduled tribes will need to be revitalized. We will have to deserve innovative plans to ensure We will have to devise innovative plans to ensure that minorities, particularly the Muslim minorities, are empowered to share equitably in the fruits of development. ನೋಡಿ, ಅವ್ರು ಹೇಳಿರೋ ಇಡೀ ಮಾತು, ಮನಮೋಹನ್ ಸಿಂಗ್ ಅವ್ರು ಹೇಳಿರೋ ಮಾತಿದು, ಇದು ದಾಖಲೆಗಳಿದು, ಏನೇನೋ ಮಾತಾಡೋಕ್ಕಾಗಲ್ಲ ಇದರಲ್ಲಿ ಯಾರೇ ಮಾತಾಡಿದ್ರು ಕೂಡ. ಈ ನಮ್ಮೆಲ್ಲರ ಈ ಒಂದು ಕಲೆಕ್ಟಿವ್ ಶ್ರಮ ಇದೆಯಲ್ಲ, ಎಲ್ಲರೂ ಒಟ್ಟಾಗಿ ನಾವು ಶ್ರಮ ಪಡ್ತಾ ಇದ್ದೀವಲ್ವಪ್ಪ, ಈ ಶ್ರಮ ಇದೆಯಲ್ಲ, ಇದು ಕೃಷಿ ವಿಚಾರದಲ್ಲಿ, ನೀರಾವರಿ ವಿಚಾರದಲ್ಲಿ, ನೀರಿನ ಸಂಪನ್ಮೂಲದ ವಿಚಾರದಲ್ಲಿ, ಆರೋಗ್ಯ, ಶಿಕ್ಷಣ ಮತ್ತು ಗ್ರಾಮೀಣ ಮೂಲಭೂತ ಸೌಕರ್ಯಗಳ ಹೂಡಿಕೆ ವಿಚಾರದಲ್ಲಿ and essential public investment needs of general infrastructure, ಸಾರ್ವಜನಿಕರಿಗೆ ಅನೇಕ ಮೂಲಭೂತ ಸೌಕಲ್ಯ ಸೌಲಭ್ಯಗಳನ್ನು ಕಲ್ಪಿಸುವ ವಿಚಾರದಲ್ಲಿ ಮತ್ತು ಎಸ್ ಸಿ ಎಸ್ ಟಿಗಳಿಗೆ ಅವ್ರನ್ನ ಮೇಲ್ಮಟ್ಟಕ್ಕೆ ತರೋ ದೃಷ್ಟಿಯಿಂದ, ಹಿಂದುಳಿದವ್ರನ್ನ ಮೇಲ್ಮಟ್ಟಕ್ಕೆ ತರೋ ದೃಷ್ಟಿಯಿಂದ, ಅಲ್ಪಸಂಖ್ಯಾತರನ್ನು, ಮಕ್ಕಳನ್ನು, ಜೊತೆಗೆ ಮಹಿಳೆಯರನ್ನು ಮೇಲ್ಮಟ್ಟಕ್ಕೆ ತರೋ ದೃಷ್ಟಿಯಿಂದ, ಶೆಡ್ಯೂಲ್ಡ್ ಕ್ಯಾಸ್ಟ್ ಆಗಲಿ ಶೆಡ್ಯೂಲ್ಡ್ ಟ್ರೈಬ್ ಆಗಲಿ ಅವ್ರನ್ನ ಉದ್ಧಾರ ಮಾಡೋ ದೃಷ್ಟಿಯಿಂದ, ಅವ್ರಿಗೊಂದು ಹೊಸ ಚೈತನ್ಯ ಕೊಡೋ ದೃಷ್ಟಿಯಿಂದ, ಮೈನಾರಿಟೀಸು, ಮುಸ್ಲಿಮ್ಮು ಇವರೆಲ್ಲರೂ ಇದ್ದಾರಲ್ಲಪ್ಪ, ಇವರೆಲ್ಲರಿಗೂ ಸಮಾನವಾಗಿ ಈ ಅಭಿವೃದ್ಧಿಯ ಪಾಲು ದಕ್ಕಬೇಕಾಗುತ್ತದೆ ಎನ್ನುವ ಹೇಳಿಕೆಯನ್ನು ಮನಮೋಹನ್ ಸಿಂಗ್ ಅವರು ಕೊಟ್ಟರು. ಇವ್ರು ಹೇಳಿದ್ದೇನಿಲ್ಲ ಈ ಭಾಷಣದಲ್ಲಿ ಅಂತ ಹೇಳಿದ್ರೆ, ನಿಮ್ಮ ಸಂಪತ್ತು ಲೆಕ್ಕ ಹಾಕ್ತಾ ಇದ್ದಾರೆ, ನಿಮ್ಮ ಚಿನ್ನ ಲೆಕ್ಕ ಹಾಕ್ತಾ ಇದ್ದಾರೆ, ಇದನ್ನು ಅವ್ರಿಗೆ ನುಸುಳುಕೋರರಿಗೆ ಕೊಟ್ಟುಬಿಡ್ತಾರೆ, ಹಂಚಿಬಿಡ್ತಾರೆ, ಹುಷಾರ್ ತಾಯಿಂದಿರ, ಹುಷಾರ್ ಹೆಣ್ಣು ಮಕ್ಕಳ ಎನ್ನುವ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೋಫಾರ್ ಇದಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಆಯೋಗದ ಕಡೆಯಿಂದ ಯಾವುದೇ ಕೇಸ್ ದಾಖಲಾಗಿರುವುದಿಲ್ಲ. ಆದರೆ ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಅನೇಕರು ಈ ಒಂದು ಹೇಳಿಕೆಯನ್ನು ಖಂಡಿಸಿದ್ದಾರೆ. ಕಾರಣ, ಮನಮೋಹನ್ ಸಿಂಗ್ ಅವರು ಮಾತನಾಡಿರುವುದು ದಾಖಲೆ, ಇದನ್ನು ಯಾರೋ ತಿರ್ಚಕ್ಕಾಗಲ್ಲ. ಈಗ ನೀವು ಪಿ ಎಮ್ ಹೋಗಿ ರೆಕಾರ್ಡ್ ಕೇಳಿಸ್ಬಿಟ್ರೆ ಅವ್ರು ಏನು ಕೊಟ್ಟಿದ್ದಾರೆ ಅಂತ ಆ ರೆಕಾರ್ಡ್ ಸಿಗುತ್ತೆ. ನರೇಂದ್ರ ಮೋದಿ ಅವ್ರು ಏನು ಮಾತಾಡಿದ್ರು ಅಂತ ಕೇಳಿದ್ರು ಕೂಡ ಆ ರೆಕಾರ್ಡ್ಸು ಕೂಡ ನಿಮಗೆ ಲಭ್ಯವಾಗುತ್ತೆ. ಯಾಕೆ ಈ ಥರ ಹೇಳಿದ್ರು we don't know. ಎಲ್ಲ ಎಸ್ ಸಿ ಎಸ್ ಟಿ, ಹಿಂದುಳಿದವರು, ಮುಸ್ಲಿಮರು, ಹೆಣ್ಣು ಮಕ್ಕಳು, ಮಕ್ಕಳು, ಅಭಿವೃದ್ಧಿ ಮೂಲಸೌಕರ್ಯಗಳು, ಗ್ರಾಮೀಣ ಅಭಿವೃದ್ಧಿ, ಶಿಕ್ಷಣ, ಅನಂತರದಲ್ಲಿ ಆರೋಗ್ಯ, ಎಲ್ಲವುಗಳಲ್ಲೂ ಕೂಡ ನಾವು ಇಂಪ್ರೂವ್ಮೆಂಟ್ ಆಗಬೇಕು. ಅದರ ಪಾಲು ಎಲ್ರಿಗೂ ಕೂಡ ಆ ಒಂದು ಫ್ರೂಟ್ ಇರುತ್ತಲ್ಲ, ಆ ಅಭಿವೃದ್ಧಿಯ ಫಲ, ಆ ಫಲದಲ್ಲಿ ಎಲ್ಲರಿಗೂ ಕೂಡ ಸಮಾನವಾಗಿ ಹಂಚಿಕೆ ಆಗಬೇಕು ಎನ್ನುವ ಒಂದು ಮಾತನ್ನು ಈ ಥರ ತಿರುಚಿಬಿಟ್ರಾ ಅಂತ ಒಂದು ದೊಡ್ಡ ಪ್ರಶ್ನೆ ಇದೀಗ ಓಡಾಡ್ತಾ ಇದೆ.
जीवन के सपनों से जुड़ा हुआ है, तुम उसे छीनने की बात कर रहे हो अपने मैनिफेस्टो में। गोल्ड ले लेंगे, सबको वितरित कर देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये कांग्रेस का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था कि संपत्ति पर पहला अधिकार मुसलमानों का है। भाइयों बहनों, ये अर्बन नक्सल की सोच, मेरी माताओं बहनों, ये आपका मंगलसूत्र भी बचने नहीं देंगे, यहां तक जाएंगे, मैं कहने आया हूं।
ಶಾಂತಿಯ ತೋಟ. ಅವರು ಮುಸ್ಲಿಮ್ಸ್ ಬಾಂಧವರಿಗೆ ಅವ್ರಿಗೆಲ್ಲ ಕೂಡ ಮಾನಸಿಕವಾಗಿ ಹಿಂಸೆ ಕೊಟ್ಬಿಟ್ಟು ಈ ದೇಶ ಓಡೋಗ್ಬೇಕು ಅಂತ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟ. ಮತ್ತೆ ಯಾಕೆ ಅವ್ರ ಕೈಲಿ ಏನ್ ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡಕ್ಕಾಗ್ತದ? ಸಂವಿಧಾನದಲ್ಲಿ ಎಲ್ಲರಿಗೂ, but at no point of time any criminal activity ನಾವು ಎನ್ಕರೇಜ್ ಮಾಡುದಿಲ್ಲ, ಯಾರಿಗೂ ಅವಕಾಶ ಕೊಡುದಿಲ್ಲ. ಶಾಂತಿಯಿಂದ ಈ ರಾಜ್ಯ ಇದೆ, ಶಾಂತಿಯಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ.
ಪ್ರಧಾನಿಗಳು ಏನು ಮಾತಾಡಿದಾರಲ್ಲ, ನಿಜವಾಗ್ಲೂ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದರೆ ಬರೀ ಹಿಂದೂಗಳ ಮಂಗಲಸೂತ್ರ ಅಲ್ಲ, ಎಲ್ಲ ಧರ್ಮದವರು ತಾಯಂದ್ರು ಕೂಡ ತಮ್ಮ ಗಂಡಂದ್ರನ್ನ ತಮ್ಮ ಮಕ್ಕಳನ್ನ ಕಳ್ಕೊಳ್ತಾರೆ. ಯಾಕೆ ಅಂತಂದರೆ ಇವರು ದೇಶದಲ್ಲಿ ಬರೀ ಕುಂಬಿ ಗಲಾಟೆ ಇದನ್ನ ಇದು ಮಾಡಿ ಅವ್ರ ಮಕ್ಕಳು ಸಾಯೋ ಹಂಗೆ ಮಾಡ್ತಾರೆ, ಒಬ್ರನ್ನೊಬ್ರು ಬಡ್ದಾಡ್ಕೊಂಡು. ಮತ್ತು ಶಿಕ್ಷಣ, ಉದ್ಯೋಗ ಇದನ್ನು ಯಾವುದು ಕೊಡದೆ ನಮ್ಮ ಮಕ್ಕಳನ್ನು ಈ ರೀತಿ ಕೋಮು ಗಲಭೆ ಗಲಾಟೆಗಳಲ್ಲಿ ತೊಡಗಿಸಿ ಅವರು ನಿರುದ್ಯೋಗಿಗಳಾಗಿ ಅಶಿಕ್ಷಿತರಾಗಿರೋ ಹಾಗೆ ಮಾಡ್ತಾರೆ, ಸಮಾಜನ ಅಧಪತನಕ್ಕೆ ತಗೊಂಡು ಹೋಗೋ ಕೆಲಸ ಮಾಡ್ತಾರೆ. ಹಾಗೆ ಇವತ್ತು ಪ್ರಧಾನಿಯವರು ಏನು ಮಾಡಿದ್ರಲ್ಲ, ವೋಟ್ ಕೇಳೋ ಹೆಸರಲ್ಲಿ ಏನು ಹೇಳಿಕೆಗಳು ಕೊಟ್ಟಿದ್ರಲ್ಲ, ಅತ್ಯಂತ ತುಚ್ಛವಾದಂತೂ. ಪ್ರಪಂಚದ ಯಾವ ಪ್ರಜಾಪ್ರಭುತ್ವದಲ್ಲೂ ಕೂಡ ಈ ರೀತಿ ಒಬ್ಬ ಪ್ರಧಾನಿ ಇಂಥ ಮಟ್ಟಕ್ಕೆ ಇಳಿಯೋದಿಲ್ಲ. ಸೊ ಹಾಗಾಗಿ ಜನ ದಯವಿಟ್ಟು ಇಂಥ ವಿಷಯಗಳ ಕಡೆ ಹೋಗಬಾರ್ದು. ಜನ ಫೋಕಸ್ಡ್ ಆಗಿರಬೇಕು. ಅವ್ರ ಸಮಸ್ಯೆಗಳ ಬಗ್ಗೆ ಯಾರು ಮಾತನಾಡ್ತಾರೆ ಅಂಥವ್ರಿಗೆ.
ಇಂತಹ ಮಾತುಗಳು, ಚಿಲ್ಲರೆ ಮಾತುಗಳಿಂದ ಜನತೆ ಹೋಗ್ತಾರೆ ಅಂತ ಅವ್ರ ಪಕ್ಷದ ನಾಯಕರು ಒಪ್ಪಿಸ್ಲಿಕ್ಕೆ ಇವರು ಪ್ರಯತ್ನ ಮಾಡ್ತಾರೆ. ಇನ್ನ ರಾಜ್ಯದಲ್ಲಿ ಆ ಕೋಮುವಾದನ ಹಬ್ಬಿಸ್ತಕ್ಕಂಥದ್ದೇ ಹಬ್ಬಿಸ್ತಕ್ಕಂಥದ್ದೇ ಎಲ್ಲಿ ನೋಡ್ತೀವಿ ಅಲ್ಲಿ ಇವ್ರು ನಾನು ಇವತ್ತು ಪೇಪರ್ದಲ್ಲಿ ನೋಡ್ತೀರಿ, ಟಿವಿ ಚಾನಲ್ದಲ್ಲಿ ನೋಡ್ತೀರಿ.
कि सी डबल ए का कानून जो नरेंद्र मोदी की सरकार ने बनाया, और उस पार्लियामेंट में अगर किसी ने सी डबल ए कानून के खिलाफ पूरी आइन और संविधान के सामने रखकर बोला तो उस पार्टी का नाम मजलिस इत्तेहादुल मुस्लिमीन है। मैंने अभी पिछले पार्लियामेंट के सेशन में भी ये बात को कहा था, जो आखिरी पार्लियामेंट का से, के सेशन में हमारा।
ಡೀಟೇಲ್ಸ್ಕೊಳ್ಳೋಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು, ಈಗ ಅಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಒಂದು ಸ್ಟೇಟ್ಮೆಂಟನ್ನು ಹೇಳ್ತಾ ಇದ್ರು. ಅಂದರೆ ಈ ತರಹದ್ದು ಯಾರೋ ತಾಳಿ ಬಿಚ್ಚಿಬಿಡ್ತಾರೆ, ಬಂಗಾರ ಕಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ, ಎಲ್ಲರಿಗೂ ಹಂಚಿಬಿಡ್ತಾರೆ, ಜಾಸ್ತಿ ಮಕ್ಕಳವರಿಗೆಲ್ಲ ಹಂಚಿಬಿಡ್ತಾರೆ ಅಂತ ನರೇಂದ್ರ ಮೋದಿ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆ ಇದು. ಸಿ, ನಾವು ನೀವು ಇಬ್ಬರು ಮೀಡಿಯಾದಲ್ಲೇ ಇದ್ದೀವಿ, ಒಂದು ಸನ್ನಿವೇಶಕ್ಕೆ ವಿಟ್ನೆಸ್ ಆಗಿದ್ವಿ. ಇವತ್ತಿಗೆ ಯಾರು ಜನ ನೋಡ್ತಿದ್ರು ಬೇಕಾದ್ರೆ ಅದನ್ನು ಹೇಳಿ. ಕೋವಿಡ್ ಕಾಲ ಕೋವಿಡ್ ಕಾಲ ಅದು ಎರಡು ಸಾವಿರದ ಇಪ್ಪತ್ತರ ಅಂತ್ಯ ಭಾಗದಿಂದ ಒಂದು ಎರಡು ಎರಡೂವರೆ ವರ್ಷಗಳ ಕಾಲ ಪೀಕಲ್ಲಿತ್ತದು. ಈ ಕಾಲದಲ್ಲಿ ನಾವು ಚೆಕ್ ಮಾಡಿದಾಗ ಅನೇಕ ಮಹಿಳೆಯರು ಕರೆ ಮಾಡೇ ಮಾತಾಡ್ತಾಯಿದ್ರು ನಮಗೆ. ತಾಳಿ ಇಟ್ಬಿಟ್ಟು ತಾಳಿ ಇಟ್ಟು ನಾವು ನಮ್ಮ ಮನೆಯವ್ರನ್ನ ಉಳಿಸ್ಕೊಳ್ಳೋ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಬ ಬಳೆ ಇಟ್ವಿ, ಓಲೆ ಇಟ್ವಿ, ನಮ್ಮ ಚಿನ್ನ ಇಟ್ವಿ, ಏನಕ್ಕೆ ವೈ?
ಒಂದು ಆ ಥರ ಸನ್ನಿವೇಶದಲ್ಲಿ ಜನಗಳಿಗೆ ಚಿಕಿತ್ಸೆ ಕೊಡುವ, ವ್ಯಾಕ್ಸಿನ್ ಕೊಡುವ ಗುರುತರ ಮಹತ್ವ ಮಹತ್ತರವಾದ ಅತ್ಯಂತ ಅಗತ್ಯವಾದ ಜವಾಬ್ದಾರಿ ಬರೋದೇನೆ ಒಂದು ಸರ್ಕಾರಕ್ಕೆ. ಯಾವುದೇ ಅವ್ರ ಆಯುಷ್ಮಾನ್ ಕಾರ್ಡು, ಆ ಕಾರ್ಡು, ಈ ಕಾರ್ಡು ಯಾವುದೂ ವರ್ಕ್ ಆಗ್ತಿರಲಿಲ್ಲ ಆಗ. ಮಾನ್ಯತೆಗಳಿರಲಿಲ್ಲ, ಅದಕ್ಕೆ ಸೇರಿಸ್ಕೊಳ್ಳೋಕ್ಕೂ ರೆಡಿ ಇರಲಿಲ್ಲ. ವ್ಯಾಕ್ಸಿನ್ನು ಮಾರಾಯಿತು. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ ಮೇಲೆ ಇದೇ ಸರ್ಕಾರ ವ್ಯಾಕ್ಸಿನನ್ನು ಆಮೇಲೆ ಫ್ರೀ ಅಂತ ಹೇಳ್ತು. ತಿಂಗಳುಗಟ್ಟಲೆ ಅದ್ರದ್ದು ವ್ಯಾಪಾರ ನಡೆದಿತ್ತು ಜೋರಾಗಿ. ಇರಲಿ, ಅದೊಂದು ಕಡೆ ಇರಲಿ. ಯಾವ ಧರ್ಮದವರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸು, ಯಾವ ಧರ್ಮ ಅಂತ ಕೋವಿಡ್ ನೋಡಿತ್ತ ಅವತ್ತು? ಎಲ್ಲ ಧರ್ಮಗಳಿಗೂ ಸೇರಿಸಿ ಯಾರಾದರೂ ಅವತ್ತು ಯಾರಾದರೂ ಪರಿಹಾರವಾಗಿ ನಿಂತರ? ನೋ. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಇಂಥ ವಿಚಾರಗಳಲ್ಲಿ ಧರ್ಮಾಧಾರಿತವಾಗಿ ಬ್ಯಾಂಕ್ಗಳಲ್ಲಿ, ಪೆಟ್ರೋಲ್ ಬಂಕ್ಗಳಲ್ಲಿ ಏನಾದರೂ ಬೋರ್ಡ್ ಇದೆಯಾ? ಹಿಂದೂಗಳೇ ಬನ್ನಿ ಇಪ್ಪತ್ತು ರೂಪಾಯಿಗೆ ಒಂದು ಲೀಟ್ರ್ ಹಾಕ್ಸ್ತಾ ಹಾಕ್ತೀವಿ ನಾವು ನಿಮಗೆ, ಮುಸ್ಲಿಮರೇ ಬನ್ನಿ ನೂರೈವತ್ತು ರೂಪಾಯಿ ನಿಮಗೆ ಲೀಟ್ರು, ಕ್ರಿಶ್ಚಿಯನ್ಸ್ ಬನ್ನಿ ಐವತ್ತು ರೂಪಾಯಿ ಪೆಟ್ರೋಲ್ ಒಂದು ಲೀಟ್ರು, ಗ್ಯಾಸ್ ಸಿಲಿಂಡರ್ ನಿಮಗೆ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ. ಕಷ್ಟಕ್ಕೆ ಯಾರೂ ಯಾವತ್ತೂ ಆಗಲಿಲ್ಲ ಆಗ. ಬೆಲೆ ಏರಿಕೆ ಅನ್ನೋದು ಎಲ್ಲ ಧರ್ಮಗಳಿಗೂ ಅನ್ವಯ, ಕಷ್ಟ ಅನ್ನೋದು ಎಲ್ಲ ಧರ್ಮಗಳಿಗೂ ಬಂದೇ ಬರುತ್ತೆ. ಜನಗಳಿದು, ದೇಶ, ಪ್ರಜೆ ಇವೆಲ್ಲವೂ ಇರ್ತವೆ. ಸೊ ಹಾಗಾಗಿ ಇಡೀ ವಿಚಾರದಲ್ಲಿ ಯಾಕಿಂತ ಸ್ಟೇಟ್ಮೆಂಟ್ ಬಂತು ಅಂತ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ ಪ್ರಭು. ಸೊ ಇನ್ ಇಂಥ ವಿಚಾರಗಳಲ್ಲಿ ಸ್ಟೇಟ್ಮೆಂಟ್ಗಳು ಕೂಡ ಬಂದಿವೆ. ಇದ್ರ ಬಗ್ಗೆ ವ್ಯಾಪಕವಾಗಿ ಯತೀಂದ್ರ ಸಿದ್ದರಾಮಯ್ಯನವರೇ ಇಷ್ಟು ಮಾತುಗಳನ್ನು ಕೂಡ ಒಂದು ಕಡೆ ಹೇಳ್ತಾ ಇದ್ರು, ಅನೇಕರು ಮಾತಾಡಿದ್ರು ಇದ್ರ ಬಗ್ಗೆ. ಅಂದರೆ ಏನಾಗುತ್ತೆ ಇಂಥ ಟೈಮಲ್ಲಿ ಒಂದು ಸಣ್ಣ ವೆರಿಫಿಕೇಷನ್ ಬೇಕಾಗುತ್ತೆ ಅಂತ ಹೇಳ್ತಾ.